ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುದೀರ್ಘ 30 ವರ್ಷಗಳ ಕಾಲ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಿದ ಶಿಕ್ಷಕಿ ಶ್ರೀಮತಿ ಭಾರತಿ ವಿ ನಾಯಕ್ ಇವರ ಸೇವಾ ನಿವೃತ್ತಿ ಸಂದರ್ಭದಲ್ಲಿ ಕುಮಟಾ ತೊರ್ಕೆಯಲ್ಲಿ ನಡೆದ ಬೀಳ್ಕೊಡುಗೆ ಮತ್ತು ಸನ್ಮಾನ ಸಮಾರಂಭ ಬಹಳ ಅರ್ಥಪೂರ್ಣವಾಗಿ ನಡೆಯಿತು. ನಡೆದಂಥ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಪ್ರದೀಪ್ ನಾಯಕ್ ದೇವರಬಾವಿ ವಿದ್ಯಾರ್ಥಿಗಳ ಬಗ್ಗೆ ಇರುವ ಮಾತೃಹೃದಯ, ಕಾಳಜಿ ಮತ್ತು ಅವರ ಶಾಂತ ಸ್ವಭಾವದ ಬಗ್ಗೆ ಮಾತನಾಡಿದರು. ಭಾರತಿ ನಾಯಕ್ ಅವರನ್ನು ಶಿಕ್ಷಕರು ಮತ್ತು ಸಿಬ್ಬಂದಿಗಳು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತೊರ್ಕೆ, ನಾಡವರ ಸಂಘ ತೊರ್ಕೆ, ಯುವತ್ ಕ್ಲಬ್ ತೊರ್ಕೆ, ಶಾಲಾ ಶೈಕ್ಷಣಿಕ ಸಲಹಾ ಸಮಿತಿಯ ವತಿಯಿಂದ ಸನ್ಮಾನಿಸಲಾಯಿತು. ಭಾರತಿ ನಾಯಕ್ ಅವರ ಶಾಲೆಯ ಸಹಶಿಕ್ಷಕರು, ಮಕ್ಕಳು, ಎಸ್ಡಿಎಂಸಿ ಸದಸ್ಯರು, ಊರ ನಾಗರಿಕರು ನೂರಾರು ಸಂಖ್ಯೆಯಲ್ಲಿ ಹಾಜರಿದ್ದ ಸಮಾರಂಭವು ಯಶಸ್ವಿಯಾಗಿ ನಡೆಯಿತು. ಸನ್ಮಾನ ಸ್ವೀಕರಿಸಿದ ಭಾರತಿ ನಾಯ್ಕ್ ಅವರು ಮಾತನಾಡಿ, ತಾವು ಮೊದಲು ತೊರ್ಕೆಗೆ ಸೇವೆಗೆ ಬಂದಾಗ ಸ್ವಲ್ಪ ಹಿಂಜರಿಕೆಯಿಂದಲೇ ಬಂದಿದ್ದೆ. ಆದರೆ ಬಂದ ಕೆಲವೇ ದಿನಗಳಲ್ಲಿ ತೊರ್ಕೆ ಊರಿನ ನಾಗರಿಕರು, ಶಿಕ್ಷಕರು ಮತ್ತು ಶಾಲಾ ಮಕ್ಕಳ ಸಹಕಾರದಿಂದ ತೊರ್ಕೆ ತನ್ನ ಸ್ವಂತ ಮನೆಯಂತೆ ಭಾಸವಾಯಿತು. ನನ್ನ ಪೂರ್ತಿ ವೃತ್ತಿ ಜೀವನ ಇದೇ ಶಾಲೆಯಲ್ಲಿ ಕಳೆದಿದ್ದು ನನಗೆ ಹೆಮ್ಮೆ ಎನಿಸಿತು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿ ತಮಗೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದ ತಿಳಿಸಿದರು. ಭಾರತಿ ನಾಯ್ಕ್ ಅವರ ಶಿಕ್ಷಣ ಸೇವೆ ತೊರ್ಕೆ ಶಾಲೆಗೆ ಭವಿಷ್ಯದಲ್ಲೂ ಮುಂದುವರಿಸಲು ಅವರನ್ನು ಶಾಲಾ ಸಲಹಾ ಸಮಿತಿಗೆ ಸದಸ್ಯರನ್ನಾಗಿ ಸಮಾರಂಭದಲ್ಲಿ ನೇಮಿಸಲಾಯಿತು. ಕಾರ್ಯಕ್ರಮದ ನಂತರ ಆಗಮಿಸಿದ್ದವರಿಗೆ ಭೋಜನ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ಶಾಲಾ ಶೈಕ್ಷಣಿಕ ಸಲಹಾ ಸಮಿತಿಯಿಂದ ಕಾರ್ಯಕ್ರಮ ಆಯೋಜಿಸಲಾಗಿತ್ತು.